ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ನೀವು ಯಾವ ಒಂದು ಕಂಪ್ನಿ ಬ್ರ್ಯಾಂಡನ್ನು ಮಿರ ಮಿನರಲ್ ಮಿಕ್ಚರ್ನ ನಿಮ್ಮ ಹಸುಗೆ ಕೊಡ್ತಾ ಇದ್ದೀರಾ, ಯಾವ ಕಂಪ್ನಿ ಮಿನರಲ್ ಮಿಕ್ಚರ್ನ ನೀವು ಯೂಸ್ ಮಾಡ್ತಾ ಇದ್ದೀರಾ ಅಂತ. ಯಾಕೆಂದರೆ ಆಲ್ಮೋಸ್ಟ್ ಇವಾಗ ಎಲ್ಲರೂ ಕೂಡ ಮಿನರಲ್ ಮಿಕ್ಚರ್ನ ಯೂಸ್ ಮಾಡ್ತಾ ಇದ್ದಾರೆ, ನಾವು ಕೂಡ ಮಿನರಲ್ ಮಿಕ್ಚರ್ನ ಯೂಸ್ ಮಾಡ್ತಾ ಇದ್ದೀವಿ. ತುಂಬ ಜನ ಕೇಳ್ತಾ ಇದ್ರು ಯಾವ ಕಂಪ್ನಿ ಮಿನರಲ್ ಮಿಕ್ಚರ್ನ ನೀವು ಯೂಸ್ ಮಾಡ್ತಾ ಇದ್ದೀರಾ ಮೇಡಮ್ ಅಂತೇಳಿ. ಯಾಕೆ ಅಂತಂದರೆ ಈಗ ಒಬ್ಬೊಬ್ಬರು ಒಂದೊಂದು ಕಂಪ್ನಿನ ಯೂಸ್ ಮಾಡ್ತಾ ಇರ್ತಾರೆ. ಇವಾಗ ನಾನು ಯಾವುದನ್ನು ಯೂಸ್ ಮಾಡ ಯೂಸ್ ಮಾಡ್ತಾ ಇದ್ದೀನಿ ಮಿನರಲ್ ಮಿಕ್ಚರ್ನ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇವಾಗ ನೋಡಿ, ಬೆಸ್ಟ್ ಮೀನ್ ಗೋಲ್ಡ್ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ, ಇದು ಮಿನರಲ್ ಮಿಕ್ಚರು. ನಿಮಗೆ ಬೇಕಾದ್ರೆ ನಾನು ತೋರಿಸ್ತೀನಿ. ಬೆಸ್ಟ್ ಮೀನ್ ಗೋಲ್ಡ್ ಅಂತ, ಬೆಸ್ಟ್ ಮೀನ್ ಗೋಲ್ಡ್ ಅಂತ ಮಿನರಲ್ ಮಿಕ್ಚರ್ ಇದು. ನೋಡಿ, ಬೆಸ್ಟ್ ಮೀನ್ ಗೋಲ್ಡ್ ಅಂತ ಮಿನರಲ್ ಮಿಕ್ಚರು. ಇದು ನಿಮಗೆ ನೆಟ್ ವೆಯ್ಟು ಅಂದರೆ ಆರು ಕೆ ಜಿ ಪ್ಯಾಕೆಟ್ ಬರುತ್ತೆ. ಇದು best mean gold mineral mixture ಆರು ಕೆ ಜಿ ಪ್ಯಾಕೆಟ್ ಬರುತ್ತೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಆರು ಕೆ ಜಿ ಪ್ಯಾಕೆಟ್. ಇಲ್ಲಿ ನೋಡಿ, ತೋರಿಸಿ, ಆರು ಕೆ ಜಿ ನೆಟ್ ವೆಯ್ಟ್ ಬರುತ್ತೆ, ಅಂದರೆ ಆರು ಕೆ ಜಿ ಇರುತ್ತೆ ಈ ಪ್ಯಾಕೆಟು. ಈ ಬೆಸ್ಟ್ ಮೀನ್ ಮಿನರಲ್ ಮಿಕ್ಚರ್ನ ರೇಟ್ ಬಂದುಬಿಟ್ಟು ನೋಡಿ, ಇಲ್ಲಿ ನೋಡ್ಬೋದು, ಒಂಚೂರು ಎಮ್ ಆರ್ ಪಿ ತೋರಿಸಿ. ಇಲ್ಲಿ ಸಾವಿರದ ನಾನ್ನೂರ ಐದು ರೂಪಾಯಿ ಇದೆ. ಎಮ್ ಆರ್ ಪಿ ಬಂದುಬಿಟ್ಟು ಇಲ್ಲಿ ಸಾವಿರದ ನಾನ್ನೂರ ಐದು ರೂಪಾಯಿ ಇದೆ. ನಮಗೆ ಇದು ಒಂದು ಸಾವಿರದ ಐವತ್ತು ಹೀಗೆ ಸಿಗುತ್ತೆ. ಇದು ಸಾವಿರ ಚಿಲ್ಲರೆಗೆ ನಮಗೆ best mean gold mineral mixture ಸಿಗುತ್ತೆ. ನಾನು ಇದನ್ನು ಬಳಸುವ ಉದ್ದೇಶ, ನಾನು ಯಾಕೆ ಇದನ್ನು ಆಯ್ಕೆ ಮಾಡ್ಕೊಂಡೆ ಅಂತಂದರೆ, ಸ್ವಲ್ಪ ಮಿಲ್ಕ್ ನಮಗೆ ಒಂಚೂರು ಜಾಸ್ತಿ ಆಗುತ್ತೆ, ಇನ್ಕ್ರೀಸ್ ಆಗುತ್ತೆ ಮಿಲ್ಕು. ಹಾಗಾಗಿ ನಾನು ಈ ಬೆಸ್ಟ್ ಮೀನ್ ಮಿನರಲ್ ಮಿಕ್ಚರ್ನ ನಾನು ಯೂಸ್ ಮಾಡ್ಕೊಂಡೆ. ಇದು ಯಾವುದೇ ಪ್ರಮೋಷನ್ ಅಲ್ಲ ಸ್ನೇಹಿತರೆ, ಇದು ನಾವು ಯೂಸ್ ಮಾಡ್ತಿರುವಂತಹ ಒಂದು ಮಿನರಲ್ ಮಿಕ್ಚರ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ತುಂಬ ಜನ ಕೇಳಿದರು ನನಗೆ, ನೀವು ಯಾವ ಒಂದು ಮಿನರಲ್ ಮಿಕ್ಚರ್ನ ನೀವು ಉಪಯೋಗಿಸ್ತೀರಾ ಅಂತ ಕೇಳಿದರು. ಹಾಗಾಗಿ ನಾನು ತೋರಿಸ್ತಿದ್ದೀನಿ ಯಾವುದನ್ನು ನಾವು ಯೂಸ್ ಮಾಡ್ತೀವಿ ಅಂತೇಳಿ. ಮಿನರಲ್ ಮಿಕ್ಚರ್ನ ಯಾಕೆ ಯೂಸ್ ಮಾಡಬೇಕು ಅನ್ನೋದನ್ನು ಸ್ನೇಹಿತರೆ ನಾನು ಒಂದ್ಸರಿ ಹೇಳ್ಬಿಡ್ತೀನಿ ನಿಮಗೆ. ಮಿನರಲ್ ಮಿಕ್ಚರ್ನ ಹಸುವಿಗೆ ಕೊಡುವ ಮೇವಿನಲ್ಲಿ ನಾವು ಉಪಯೋಗಿಸೋದ್ರಿಂದ, ಹಸುಗೆ ಮಿನರಲ್ ಮಿನರಲ್ ಮಿಕ್ಚರ್ನ ಪ್ರತಿದಿನ ನಾವು ಕೊಡೋದ್ರಿಂದ ಏನು ನಾವು ಹಸುವಿಗೆ ಸೆಮೆನ್ಸ್ ಹಾಕಿಸ್ತೀವಲ್ವ, ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಗಬ್ಬ ಗಬ್ಬ ನಿಲ್ಲುತ್ತೆ, ಹಸುವಿನಲ್ಲಿ ಗಬ್ಬ ನಿಲ್ಲುತ್ತೆ. ಅದೇ ರೀತಿ ಹಸುವಿನಲ್ಲಿ ಆಯಿತಾ ತುಂಬ ಚೆನ್ನಾಗಿ ಆಯಿತಾ ಹಸು ಕರು ಹಾಕುತ್ತೆ, ಕರುವಿನ ಬೆಳವಣಿಗೆ ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ಕರು ಹಾಕುವ ಹಸು ಕರು ಹಾಕುವಾಗ ತುಂಬ ಈಸಿಯಾಗಿ ಯಾವುದೇ ತೊಂದರೆ ಇಲ್ದಂಗೆ ಕರು ಹಾಕುತ್ತೆ. ಹಾಗಾಗಿ ಹಸುವಿಗೆ ನಾವು ಮಿನರಲ್ ಮಿಕ್ಚರ್ ಕೊಡೋದ್ರಿಂದ ಹಸುವಿನ ಆರೋಗ್ಯನೂ ಇಂಪ್ರೂವ್ ಆಗುತ್ತೆ, ಮತ್ತು ಹಾಲು ಕೂಡ ಇಂಪ್ರೂವ್ ಆಗುತ್ತೆ. ಮತ್ತು ಒಂದು ಸಪ್ಲಿಮೆಂಟ್ ಆಗಿ ಸ್ನೇಹಿತರೆ, ನಾನು ಈ ಮಿನರಲ್ ಮಿಕ್ಚರ್ ಜೊತೆಗೆ ಒಂದು ಸಪ್ಲಿಮೆಂಟ್ ಆಗಿ ಒಂದು ಆಯಿತಾ ಪ್ರಾಡಕ್ಟನ್ನು ಕೊಡ್ತೀನಿ ನೋಡಿ. ಇದು ಕ್ರಿಮಿ ಕ್ರಿಮಿ ಅಂತ ಹೇಳ್ಬಿಟ್ಟು ಪ್ರೋಟೀನ್ ಫೀಡ್ ಇದು, ಅಂದರೆ ಪ್ರೋಟೀನ್ ಫೀಡ್ ಇದು. ಹಸುವಿಗೆ ಪ್ರೋಟೀನಿನ ಅಗತ್ಯ ಇರುತ್ತೆ, ಹಾಗಾಗಿ ಇದು ಪ್ರೋಟೀನ್ ಪ್ರೋಟೀನ್ ಫೀಡ್ ಮತ್ತು ಸಪ್ಲಿಮೆಂಟ್, ಇದು ಸಪ್ಲಿಮೆಂಟ್ ಅಂತಲೇ ಹೇಳ್ಬೋದು. ಇದನ್ನು ಈ ಪ್ರೋ ಯಾಕೆ ಕೊಡ್ತೀನಿ ಅಂತಂದರೆ ಕಾರಣ ಇಷ್ಟೇ ಸ್ನೇಹಿತರೆ, ನಮ್ಮವು ಎಚ್ ಎಫ್ ಹಸು ಆಗಿರೋದ್ರಿಂದ ಎಸ್ ಎನ್ ಎಫ್ ನಿಮ್ಮೆಲ್ಲರಿಗೂ ಗೊತ್ತು, ಎಸ್ ಎನ್ ಎಫ್ ಸಮಸ್ಯೆ ತುಂಬಾ ಇರುತ್ತೆ. ಸ್ವಲ್ಪ ಎಸ್ ಎನ್ ಎಫ್ ನಮ್ಮೆಲ್ಲರಿಗೂ ಕಮ್ಮಿ ಬರುತ್ತೆ. ಯಾಕೆಂತಂದರೆ seven point eight, seven point seven, seven point nine ಈ ರೀತಿ ಒಂದೊಂದು ಸರಿ ಬರ್ತಾ ಇರುತ್ತೆ. ಆ ಥರ ಬರಬಾರ್ದು ಅನ್ನೋದಕ್ಕೋಸ್ಕರವಾಗಿ ನಾನು ಈ ಪ್ರೋಟೀನ್ ಪೌಡ್ರನ್ನ ಯೂಸ್ ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಫ್ಯಾಟು ಮತ್ತು ಎಸ್ ಎನ್ ಎಫ್ ಸ್ವಲ್ಪ ಇನ್ಕ್ರೀಸ್ ಆಗಲಿ ಅನ್ನೋದಕ್ಕೋಸ್ಕರವಾಗಿ ನಾನು ಇದನ್ನು ಕೊಡ್ತಾ ಇದ್ದೀನಿ. ಇದನ್ನು ಕೊಡೋದ್ರಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ. ಅದಲ್ಲದೆ ಇಲ್ಲಿ ನೋಡಿ, ಇದು better health and body condition, ಅಂದರೆ ಬೆಟರ್ ಹೆಲ್ತ್ ಹೆಲ್ತಿ ಹಸುವಿನ ಹೆಲ್ತಿಗೂ ಕೂಡ ಒಳ್ಳೆಯದಾಗುತ್ತೆ, ಬಾಡಿ ಕಂಡೀಷನ್ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಹಾಗಾಗಿ ಇದನ್ನು ಕೊಡ್ತಾ ಇದ್ದೀನಿ. ಇದನ್ನು ನೀವು ಏನು ಇವಾಗ ಒಂದು ನೂರು ಗ್ರಾಮ್ ಕೊಡ್ತಾ ಇದ್ದೀರಾ ನಿಮ್ಮ ಹಸುಗೆ, ಈಗ ಮಿನರಲ್ ಮಿಕ್ಚರ್ನ ಒಂದು ನೂರು ಗ್ರಾಮ್ ಕೊಡ್ತೀರಾ ಅಂದರೆ ಸ್ನೇಹಿತರೆ, ಇದನ್ನು ಒಂದು ಟೀ ಸ್ಪೂನಷ್ಟು, ಅಂದರೆ ನಿಮ್ಮ ಮನೆಯಲ್ಲಿ ತಿಂಡಿ ತಿಂತೀರಲ್ವ ಟೀ ಸ್ಪೂನು, ಆ ಒಂದು ಟೀ ಸ್ಪೂನಷ್ಟು ಈ ಮಿನರಲ್ ಮಿಕ್ಚರ್ ಜೊತೆ ಸೇರಿಸಿ ಕೊಡಿ, ಆಯಿತಾ? ಏನು ಇವಾಗ ನೂರು ಗ್ರಾಮ್ ಮಿನರಲ್ ಮಿಕ್ಚರ್ ನೀವು ಕೊಟ್ಟರೆ ಈ ಒಂದು ಪ್ರೋಟೀನ್ ಪೌಡ್ರ್ ಏನಿದೆ ಇದನ್ನು ನೀವು ತಿಂಡಿ ತಿನ್ನುವಂತಹ ಒಂದು ಸ್ಪೂನಲ್ಲಿ ಒಂದು ಟೀ ಸ್ಪೂನನ್ನು ಆ ಮಿನರಲ್ ಮಿಕ್ಚರ್ ಜೊತೆ ಮಿಕ್ಸ್ ಮಾಡಿ ಕೊಡಿ ಅಂತ ಹೇಳ್ತೀನಿ. ಇದು ಒಂದು ಸಪ್ಲಿಮೆಂಟ್ ಅಂತಲೇ ಹೇಳ್ತೀನಿ, ಆಯಿತಾ? ಇದು ನಿಮ್ಮ ನಿಮ್ಮ ನಿಮಗೆ ಕೊಡಬೇಕು ಅನಿಸಿದ್ರೆ ಕೊಡಿ, ಕೊಡಬಾರ್ದು ಅಂದರೆ ಅದು ನಿಮಗೆ ನಿಮಗೆ ಬಿಟ್ಟಿದ್ದು. ಬಟ್ ಪ್ರೋಟೀನ್ ಸಪ್ಲಿಮೆಂಟ್ ಕೊಡೋದ್ರಿಂದ ಎಸ್ ಎನ್ ಎಫ್ ಮತ್ತು ಫ್ಯಾಟ್ ಇನ್ಕ್ರೀಸ್ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ನಾನು ಸ್ವಲ್ಪ ಡಾಕ್ಟ್ರನ್ನ ಕೇಳಿದಾಗ ಮಿನರಲ್ ಮಿಕ್ಚರು ಮತ್ತು ಈ ಪ್ರೋಟೀನು ಎಲ್ಲ ಹಸುವಿಗೆ ಅಗತ್ಯ ಇರುತ್ತೆ. ಯಾಕೆಂದರೆ ಹಾಲು ಇನ್ಕ್ರೀಸ್ ಆಗಬೇಕು, ಫ್ಯಾಟ್ ಬರಬೇಕು, ಎಸ್ ಎನ್ ಎಫ್ ಬರಬೇಕು ಅಂದರೆ ಬರೀ ಮೇವಲ್ಲೇ ಬರಲ್ಲ, ಬರೀ ಬೂಸದಲ್ಲೇ ಬರಲ್ಲ. ಕಾರಣ ಇಷ್ಟೇ, ಬೂಸದಲ್ಲಿ ಯೂರಿಯಾ ಕಂಟೆಂಟು ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಇವನ್ನೆಲ್ಲ ಬಳಸಬೇಕಾಗುತ್ತೆ ಸಪ್ಲಿಮೆಂಟಾಗಿ. ನಾನು ಏನು ಯೂಸ್ ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸಿದ್ದೀನಿ. ನಾನು ಇದು ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ನಮ್ಮ ಹಸುಗಳಿಗೆ ಕೊಡುವಂತಹ ಮಿನರಲ್ ಮಿಕ್ಚರು ಮತ್ತು ಪ್ರೋಟೀನ್ ಸಪ್ಲಿಮೆಂಟನ್ನು ನಾನು ತೋರಿಸಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.